ಹಾಯ್, ಹೇಗಿದ್ದೀರಾ ಎಲ್ಲರೂ? ಈ ಥರ ಚಿಕನ್ ತಂದೂರಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ಗೆಸ್ಟ್ ಏನೋ ಬಂದು ನೋಡಿ ಎಷ್ಟು ಅಟ್ರ್ಯಾಕ್ಟ್ ಆಗ್ತಾರಲ್ವ. ಇದನ್ನು ನಾವು ಮಸಾಲ ಮಾಡಿ ಇಟ್ಕೊಂಡ್ರೆ ಬೇಕು ಅಂದಾಗ ಮಾಡ್ಕೊಂಡು ತಿನ್ಬೋದು. ಈ ಥರ ಎಲ್ಲ ಮನೇಲಿ ಮಾಡ್ಕೊಂಡು ತಿಂದಾಗ ನಮಗೆ ಎಷ್ಟು ಖುಷಿ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋದು ಬನ್ನಿ. ಚಿಕನ್ನ ಮೊದಲು ಮ್ಯಾರಿನೇಟ್ ಮಾಡ್ಕೋಬೇಕು. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಇಲ್ಲಿ ಒಂದು ನಾನ್ನೂರು ಗ್ರಾಮ್ ಚಿಕನ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಚಮಚ Kashmiri chilli powder. Kashmiri chilli powder ಒಳ್ಳೆ ಬಣ್ಣ ಕೊಡುತ್ತೆ, ನೀವು ಅದೇ ತೊಗೋಬೇಕು. ಒಂದು ಅರ್ಧ ಟೇಬಲ್ ಚಮಚ ಧನಿಯಾ ಪುಡಿ, ಒಂದು ಅರ್ಧ ಟೀ ಚಮಚ ಜೀರಿಗೆ ಪುಡಿ, ಒಂದು ಅರ್ಧ ಟೀ ಚಮಚ ಆಮ್ಚೂರು ಪೌಡರ್, ಒಂದು ಕಾಲು ಟೀ ಚಮಚ ಬ್ಲ್ಯಾಕ್ ಸಾಲ್ಟ್, ಒಂದು ಅರ್ಧ ಟೀ ಚಮಚ ಕಸೂರಿ ಮೇಥಿ, ಒಂದು ಅರ್ಧ ಟೀ ಚಮಚ ಗರಂ ಮಸಾಲ. ನೋಡಿ, ಇದು ಕಾಯಿ ಪಪಾಯನ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರೋದು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚಿಕನ್ ಸಾಫ್ಟ್ ಆಗುತ್ತೆ, ಜ್ಯೂಸಿ ಆಗುತ್ತೆ. ಇದಕ್ಕೆ ಒಂದು ಟೇಬಲ್ ಚಮಚ ಅಷ್ಟು ಸಾಸಿವೆ ಎಣ್ಣೆ ಹಾಕ್ಕೋಬೇಕು. ಈ ಸಾಸಿವೆ ಎಣ್ಣೆ ಹಾಕ್ಕೊಂಡ್ರೆ ತಂದೂರಿದು ಒರಿ ಒರಿಜಿನಲ್ ಪರಿಮಳ ಬರೋದು. ಇದಕ್ಕೆ ಒಂದು ಕಾಲು ಕಪ್ನಷ್ಟು ಮೊಸರು ಹಾಕ್ಕೋಬೇಕು. ಈ ಮೊಸರಿಗೆ ಒಂದು ಎರಡು ಟೇಬಲ್ ಚಮಚ ಅಷ್ಟು ಕೆನೆನ ಮಿಸ್ ಮಿಕ್ಸ್ ಮಾಡಿ ಇಟ್ಕೋಬೇಕು. ಕೆನೆ ಇಲ್ಲಾಂದರೆ ಫ್ರೆಶ್ ಕ್ರೀಮ್ ಹಾಕ್ಕೋಬೋದು. ಈ ಹಾಲಲ್ಲಿರೋ ಕೆನೆನ ತೆಗೆದು ಇದಕ್ಕೆ ಮಿಕ್ಸ್ ಮಾಡಿ ಮೊಸರಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ರಾ ಪಪಾಯ ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಒಂದು ಯಾವಾಗಾದರೂ ಮಾಡಿ ಇಟ್ಟುಕೊಂಡ್ರೆ ಮನೇಲಿ ನಾನ್ ವೆಜ್ ಮಾಡಿದಾಗ ಚಿಕನ್ಗೆ ಮಟನ್ಗೆಲ್ಲ ಹಾಕಿದ್ರೆ ಅದು ಸಾಫ್ಟ್ ಆಗುತ್ತೆ, ರುಚಿನೂ ಕೊಡುತ್ತೆ. ಇದಕ್ಕೊಂದು ಅರ್ಧ ಟೇಬಲ್ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಮಿನಿಮಮ್ ಮ್ಯಾರಿನೇಟ್ ಮಾಡ್ಕೊಳ್ಳಿ. ಇಲ್ಲ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾಳೆ ಮಾಡ್ತೀವಿ ಅಂದರೆ ಬೇಗ ಆಗುತ್ತೆ. ನೋಡಿ, ಈ ಥರ ಚಿಕನ್ನ ಕಟ್ ಮಾಡಿಕೊಂಡು, ಇದು ಎರಡು ಲೆಗ್ ಇದೆ, ನಾವು ನಾನ್ನೂರು ಗ್ರಾಮ್ನಷ್ಟಿದೆ. ಕ್ಲೀನಾಗಿ ಎಲ್ಲದಕ್ಕೂ ಮಸಾಲ ಹಾಕಿ ಹಚ್ಚಿ ಇಟ್ಕೋಬೇಕು. ನೀವೆಲ್ಲ ನೋಡಿರ್ಬೋದು, ತಂದೂರಿ ಮಾಡೋನಾಗ ಅದು ಅದ್ರದ್ದು ಪರಿಮಳನೇ ಬೇರೆ ಥರ ಬರುತ್ತೆ. ಅವರು ಕೆಂಡದಲ್ಲಿ ಸುಡುತ್ತಾರೆ. ನಾವಿವಾಗ ನಾವು ಮನೇಲಿ ಕೆಂಡದಲ್ಲಿ ಸುಡೋದಿಲ್ಲ, ಅದಕ್ಕೋಸ್ಕರ ನಾವು ಈ ಈ ಥರ ನೋಡಿ, ಈ ಥರ ಇಜ್ಜಲು ಆನ್ಲೈನಲ್ಲೂ ಸಿಗುತ್ತೆ, ನಮಗೆ ಹೊರಗಡೆ ಸಿಗುತ್ತೆ, ತೋರಿಸ್ಕೋಬೋದು ನಾವು. ಇದನ್ನು ಬೆಂಕಿಯಲ್ಲಿ ಚೆನ್ನಾಗಿ ಸುಟ್ಟಿ ಇದಕ್ಕೆ ಒಂದು ಎರಡು ಹನಿ ಜೆ ತುಪ್ಪನ ಹಾಕಿದ್ರೆ ಹೊಗೆ ಆಡುವಾಗ ಇದನ್ನು ಟೈಟಾಗಿ ಮುಚ್ಚಿಟ್ಬಿಟ್ರೆ ನಮ್ಗೆ ಹೋಟೆಲಲ್ಲಿ ಸಿಗುವಂಥ ತಂದೂರಿ ಪರಿಮಳ ಮನೆಯಲ್ಲೇ ಸಿಗುತ್ತೆ. ಈ ಥರ ಗ್ರಿಲ್ ಪ್ಯಾನ್ ಇದ್ದರೆ ಗ್ರಿಲ್ ಪ್ಯಾನಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸಾದಾ ಹಂಚಲ್ಲಿ ಮಾಡ್ಕೋಬೋದು. ಸ್ವಲ್ಪ ಬೆಣ್ಣೆ ಹಾಕಿ ಗ್ರಿಲ್ ಪ್ಯಾನ್ಗೆ ಚಿಕನ್ ಹಾಕಿ ರೋಸ್ಟ್ ಮಾಡಬೇಕು. ಈ ಚಿಕನ್ ಹಾಕುವಾಗ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮ್ ಇದ್ದರೆ ಅದೇನಾಗುತ್ತೆ, ನೀರು ಬಿಟ್ಕೊಂಡ್ಬಿಡುತ್ತೆ. ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ರೋಸ್ಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈ ಗ್ರಿಲ್ ಪ್ಯಾನ್ ಮಾಡ್ಕೊಳ್ಳೋದ್ರಿಂದ ಅದು ಮಾರ್ಕ್ ಮಾರ್ಕ್ ಬರುತ್ತೆ ನೋಡಿ, ಗ್ರಿಲ್ದು ಆ ಥರ ಬರುತ್ತೆ.
ಮೇಲೆ ಸ್ವಲ್ಪ ಬೆಣ್ಣೆ ಹಾಕಿ ಮುಚ್ಚಿಟ್ಬಿಡಿ, ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಬಿಡಿ. ಮೊದಲಿಗೆ ಒಂದು ಎರಡು ಮೂರು ನಿಮಿಷ ಹೈ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ನೀರು ಬಿಟ್ಕೊಬಿಡುತ್ತೆ ಅದು. ನೀರು ಬಿಟ್ಕೊಂಬಿಟ್ರೆ ಮಸಾಲ ಎಲ್ಲ ಹೋಗ್ಬಿಡುತ್ತೆ. ಇದನ್ನು ಈಗ ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಬಿಟ್ರೆ ಒಂದು ಐದು ನಿಮಿಷದಲ್ಲಿ ಒಂದು ಕಡೆ ರೋಸ್ಟ್ ಆಗುತ್ತೆ. ಇದನ್ನೇ ಮುಚ್ಚಿಟ್ಬಿಡಿ. ನೋಡಿ, ಈಗ ನಾವು ಮಸಾಲ ಹಾಕ್ಕೊಂಡಿರ್ತೀವಲ್ಲ, ಆ ಬೌಲಲ್ಲಿ ಒಂದು ಸ್ವಲ್ಪ ಮಸಾಲ ಎಲ್ಲ ಉಳಿದಿರುತ್ತೆ. ಅದಕ್ಕೆ ನೀವು ಕ್ಯಾಬೇಜು, ಕ್ಯಾಪ್ಸಿಕಮ್, ಆನಿಯನ್ ಅಷ್ಟನ್ನು ಕಟ್ ಮಾಡಿ ಉದ್ದುದ್ದಕ್ಕೆ ಆ ಮಸಾಲದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಅದೇ ನಾವು ರೋಸ್ಟ್ ಮಾಡಿರ್ತೀವಲ್ಲ, ಅದೇ ಹಂಚಲ್ಲಿ ನಾವು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ. ನೀವು ಖಂಡಿತವಾಗ್ಲೂ ಇದನ್ನು ಒಂದು ಸಲ ಮಾಡಲೇಬೇಕು ನೀವು, ಅಷ್ಟು ಚೆನ್ನಾಗಿರುತ್ತೆ. ಕಬ್ ತಂದೂರಿ ತಿನ್ನೋದಕ್ಕಿಂತ ವೆಜಿಟೇಬಲ್ ತಿನ್ನೋದೇ ಜಾಸ್ತಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಚಿಕನ್ ಎಲ್ಲ ಮಾಡಿಕೊಂಡಾಗ ಈ ಥರ ತುಂಬ ವೆಜ್ಜಸ್ ತಿಂದರೆ ಹೊಟ್ಟೆಗೂ ಆರಾಮಿರುತ್ತೆ. ನೋಡಿ, ಒಂದು ಕಡೆ ಬೆಂದಿದೆ, ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೊಂದು ಕಡೆ ಈಗ ತಿರುಗಿಸಿ ಒಂದು ಸ್ಪೂನ್ ಬೆಣ್ಣೆ ಹಾಕಿದ್ರೆ ಮತ್ತೆ ರೋಸ್ಟ್ ಆಗುತ್ತೆ. ಈಗ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಲೋ ಫ್ಲೇಮ್ ಇಟ್ಕೊಂಡ್ರೆ ನೀಟಾಗಿ ರೋಸ್ಟ್ ಆಗುತ್ತೆ. ಇದು ಇವಾಗ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೇಮ್ ಹೋಟ್ಲಲ್ಲಿ ಸಿಗೋ ಥರನೇ ಇರುತ್ತೆ ಇದು. ಟೇಸ್ಟು ಪರಿಮಳ ಕೂಡ ಅದೇ ಥರ ಬರುತ್ತೆ. ಯಾಕಂದರೆ ನಾವು ಇಜ್ಜಿಲು ಹಾಕಿ ಅದು ಸ್ಮೋಕಿ ಎಫೆಕ್ಟ್ ಕೊಟ್ಟಿದ್ದೀವಲ್ಲ, ಅದಕ್ಕೋಸ್ಕರ. ಈ ಗ್ರಿಲ್ ಪ್ಯಾನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ, ಬಿಸಿ ಇರುತ್ತೆ ಹುಷಾರು. ಈ ಸೀದಿರೋದನ್ನೆಲ್ಲ ಸ್ವಲ್ಪ ತಕ್ಕೊಂಬಿಟ್ರೆ ವೆಜಿಟೇಬಲ್ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಈ ಗ್ರಿಲ್ ಪ್ಯಾನಿಗೆ ಈಗ ಒಂದು ಟೇಬಲ್ ಚಮಚ ಬೆಣ್ಣೆ ಹಾಕ್ಕೊಂಬಿಟ್ಟು, ಇದು ನಾವು ಕಲಸಿ ಇಟ್ಕೊಂಡಿದ್ದೀವಲ್ಲ ಮಿಕ್ಕಿದ ಮಸಾಲ ಜೊತೆ ವೆಜ್ಜು, ಅದನ್ನು ಹಾಕ್ಕೊಂಡು ಒಂದು ಅರ್ಧ ಟೀ ಚಮಚ ಉಪ್ಪು ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ ಸಾಕು. ಇದು ತುಂಬ ಬೇಯೋದು ಬೇಡ, ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕು. ತುಂಬ ಬೆಂದುಬಿಟ್ರೆ ಚೆನ್ನಾಗಿರಲ್ಲ, ಕ್ರಿಸ್ಪಾಗಿರಬೇಕು, ಅವೆಲ್ಲ ಚೆನ್ನಾಗಿರೋದು ಇದು. ಇವಾಗ ಇದು ರೆಡಿ ಆಗಿದೆ, ಸರ್ವ್ ಮಾಡ್ಕೋಬೋದು. ನೋಡಿ ವೆಜಿಟೇಬಲ್ ಜೊತೆ ಚಿಕನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೀವು ಈ ಥರ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಗೆಸ್ಟಿಗೆ ಕೊಡಿ, ಎಷ್ಟು ಖುಷಿ ಆಗ್ತಾರೆ ಅವ್ರು. ನೋಡೋಕೆ ನೋಡೋದ್ರೇ ಕಣ್ಣು ತುಂಬ್ಕೊಳ್ಳುತ್ತೆ ಅವ್ರದ್ದು, ಅಷ್ಟು ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ಶೈನಿಂಗ್ ಬರುತ್ತೆ, ನೋಡೋಕೆ ಚೆನ್ನಾಗಿ ಕಾಣುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ನಾನು ಮೊದಲಿಗೆ ಹೇಳೋದು ಮರೆತೆ, ಅಲ್ಲಿ ಒಂದು ಅರ್ಧ ಟೀ ಚಮಚಷ್ಟು ವಿನಿಗರ್ ಹಾಕ್ಕೋಬೇಕು. ವಿನಿಗರ್ ಇಲ್ಲ ಅಂದರೆ ಒಂದು ಅರ್ಧ ಟೀ ಚಮಚ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ನಾನು ವಿಡಿಯೋ ಮೇಲೆ ಬರೆದಿರ್ತೀನಿ ಯಾವುದ್ಯಾವುದು ಎಷ್ಟೆಷ್ಟು ಹಾಕ್ಕೋಬೇಕು ಅಂತ, ಒಂದು ಸಲ ನೋಡಿ ಹಾಕ್ಕೊಳ್ಳಿ.